ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇಂದು ನಾವು ಅಡಿಕೆ ತೋಟಕ್ಕೆ ಸುಣ್ಣ ಬಳಿಯುವುದು ಹೇಗೆ, ಅದಕ್ಕೆ ಏನೇನು ಮಿಕ್ಸ್ ಮಾಡ್ತಾರೆ ಅಂತ ಇವತ್ತು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾರು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಮಾರ್ಕೆಟಲ್ಲಿ ತುಂಬ ತರಹದ ಸುಣ್ಣ ಸಿಗುತ್ತೆ, ಪೌಡರ್ ಸುಣ್ಣ ಸಿಗುತ್ತೆ. ಆದರೆ ನೀವು ಕಲ್ಲು ಸುಣ್ಣನೇ ಕೂಡ ಪ್ರಿಫರ್ ಮಾಡಬೇಕು ಅಡಿಕೆ ತೋಟಕ್ಕೆ ಬಳಿಬೇಕು ಅಂದರೆ. ಯಾಕೆಂದರೆ ಕಲ್ಲು ಸುಣ್ಣ ತುಂಬ ಪ್ಯೂರಾಗಿರುತ್ತೆ. ನಿಮ್ಮ ತೋಟ ಎಷ್ಟಿದೆ ಅಂತ ನೋಡ್ಕೊಂಬಿಟ್ಟು ಅದರ ಒಂದು ಕನ್ಸಿಸ್ಟೆನ್ಸಿಗೆ ನೀವು ಸುಣ್ಣವನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಸುಣ್ಣ ಬಳಿಯೋ ರೀಸನ್ ಏನು ಅಂದರೆ, ಈ ಒಂದು ಚಳಿಗಾಲದಲ್ಲಿ ಮೂಡ್ಗಾಳಿ ಚೆನ್ನಾಗಿ ಬೀಸ್ತಾ ಇರುತ್ತೆ. ಈ ಒಂದು ಬೀಸ್ತಾ ಇರೋ ಗಾಳಿಗೆ ಗಿಡದ ಮೇಲ್ಗಡೆ ಇರೋ ಒಂದು ಪೊರೆ ಇದೆಯಲ್ಲ, ಆ ಪೊರೆ ಕಂದು ಬಣ್ಣಕ್ಕೆ ತಿರುಗಿಬಿಡುತ್ತೆ. ಕೆಂಪಾಗಿ ಅದು ಒಡೆ ಬರುವಂಥ ಒಂದು ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಇನ್ನು ಮೈದಾ ಹಿಟ್ಟು ಮತ್ತು ಬೆಲ್ಲ ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಅಂದರೆ, ಮೈದಾ ಹಿಟ್ಟು ಸುಣ್ಣದ ನೀರು ಗಟ್ಟಿ ಆಗಲಿಕ್ಕೆ ಯೂಸ್ ಮಾಡ್ತೀವಿ, ಬಳಿಬೇಕಾದ್ರೆ ಇಳಿಯೋದಿಲ್ಲ ಜಾಸ್ತಿ ಅಂತ. ಇನ್ನು ಬೆಲ್ಲ ಬಂದುಬಿಟ್ಟು ಚೆನ್ನಾಗಿ ಅಂಟ್ಕೊಳ್ಳಿ ಅನ್ನೋದು, ಅದ್ರ ಅಂಟಂಟ ಪದಾರ್ಥ ಇರುತ್ತಲ್ಲ, ಅದು ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಇನ್ನು ಇವೆರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಒಂದು ದೊಡ್ಡ ಕೋಲು ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಮೈದಾ ಹಿಟ್ಟು ಹಾಕಿರ್ತೀವಲ್ಲ, ಅದು ಕೆಲವೊಂದೊಂದು ಸಲ ಮಿಕ್ಸ್ ಆಗೋದಿಲ್ಲ, ಗಂಟು ಗಂಟಾಗಿ ಉಳಿದ್ಬಿಡುತ್ತೆ. ಸೊ ಅದು ಕಾರಣಕ್ಕೋಸ್ಕರ ಒಂದು ಸಲ ಕೈ ಹಾಕ್ಬಿಟ್ಟು ಚೆನ್ನಾಗಿ ಕೈಯಲ್ಲೇ ಕಿವುಚೋದ್ರಿಂದ ಆ ಒಂದು ಉಂಡೆಗಳು ಒಡೆಯುತ್ತೆ. ಸೊ ಡೈರೆಕ್ಟ್ ಕೈ ಹಾಕೋದ್ರಿಂದ ಕೈ ಸುಡುವಂಥ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಕವರ್ ಹಾಕ್ಬಿಟ್ಟು ಪುಡಿ ಪುಡಿ ಮಾಡ್ತಾಯಿದ್ದಾರೆ. ಚೆನ್ನಾಗಿ ಕಾಲಿಸ್ಬಿಟ್ಟು ನಂತರ ಇದಕ್ಕೆ ನೀಟಾಗಿ ಏನಾದರೂ ಮುಚ್ಚಿಬಿಟ್ಟು ಒಂದು ದಿನದ ನಂತರ ಅಡಿಕೆ ತೋಟಗಳಿಗೆ ಬಳಿಬಹುದು. ಇನ್ನು ಒಂದು ದಿನದ ನಂತರ ಬಂದುಬಿಟ್ಟು ನಾವು ಅಡಿಕೆ ತೋಟಕ್ಕೆ ಸುಣ್ಣ ಬಳಿಯೋಕಂತ ಬಂದಮೇಲೆ ಈಗ ಏನೇನು ಮಾಡ್ತೀವಿ ಅಂದರೆ, ಪ್ಯಾಕೆಟ್ನ ತೆಗೆದ್ಬಿಟ್ಟು ಸುಣ್ಣನ ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ನಮಗೆ ಬಳಿಯೋಕ್ಕೆ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕು ಆ ಒಂದು ಹದವಲ್ಲಿ ಕಾಲಿಸ್ಕೊಂಬಿಟ್ಟು, ನೀರು ಬೇಕಾದರೆ ಎಕ್ಸ್ಟ್ರಾ ನೀರು ಬೇಕಾದರೆ ಹಾಕೋತೀವಿ, ಇಲ್ಲ ಬೇಡ ಕರೆಕ್ಟಾಗಿ ಆಗುತ್ತೆ ಚೆನ್ನಾಗಿ ಕೂರುತ್ತೆ ಅಂತ ನೋಡ್ಕೊಂಬಿಟ್ಟು ನಿಮ್ಮ ನಿಮ್ಮ ಕನ್ಸಿಸ್ಟೆನ್ಸಿಗೆ ನಾವು ಮಿಕ್ಸ್ ಮಾಡಿಬಿಟ್ಟು ಅಡಿಕೆ ಗಿಡಗಳಿಗೆ ಸುಣ್ಣವನ್ನು ಬಳಿಬೇಕು. ಈಗ ಸುಣ್ಣವನ್ನು ಅಡಿಕೆ ಗಿಡಗಳಿಗೆ ಬಳಿತಾ ಇದ್ದಾರೆ. ಈಗ ನೋಡ್ಬೋದು ಯಾವ ಥರ ಬೆಳೀತಾರೆ ಅಂತ.
ಎಲ್ಲ ಸುಣ್ಣ ಹಚ್ಚಿದ ಮೇಲೆ ಒಣಗಿದ ಮೇಲೆ ಯಾವ ಥರ ಕಾಣ್ತಿದೆ ಅಂತ ನೋಡ್ಬೋದು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ಎಲ್ಲರೂ ಕೂಡ ಚಳಿಗಾಲದಲ್ಲಿ ಇದೊಂದು ಕೆಲಸನ ದಯವಿಟ್ಟು ಮಾಡಿ, ಏಕೆ ಇಲ್ಲಾಂದರೆ ಒಡೆ ಬಂದುಬಿಡ್ತವೆ, ಇಳುವರಿ ಕೂಡ ಕಡಿಮೆ ಆಗುತ್ತೆ. ಸೊ ದಯವಿಟ್ಟು ಎಲ್ಲ ರೈತರು ಕೂಡ ಸುಣ್ಣನ ಅಡಿಕೆ ಗಿಡಕ್ಕೆ ಹಚ್ಚಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.